ಓಯ್, ಯಾಕೆ? ಸುಮ್ಮನೆ ತಮಾಷೆಗೆ ಚಪ್ಪಾಳೆ ತಟ್ತಾ ಇರಿ. ಈ ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ. ಹಾಗೆ ಈ ಕೈ ಕರ್ನಾಟಕದ ಆಸ್ತಿ. ಈ ಕೈಯಲ್ಲಿರೋದು ಐದು ಬೆರಳುಗಳಲ್ಲ, 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆ ಇಲ್ಲ. ಸುಮ್ಮನೆ ತಮಾಷೆಗೆ ಹೌಳ ಹೌಳ. ಧನ್ಯವಾದಗಳು. ಅಕಸ್ಮಾತ್ ಆಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ಎಲ್ಲರ ಹೃದಯದಲ್ಲಿ ಕನ್ನಡ ತಾಯಿಯ ಸೇವೆ ಮಾಡ್ತಾ, ಕನ್ನಡಕ್ಕಾಗಿ ದುಡಿದು, ಕನ್ನಡಕ್ಕಾಗಿ ಮಾಡಿದು, ಕನ್ನಡದಲ್ಲೇ ತಮ್ಮ ಜೀವನ ಬಿಟ್ಟ ಕನ್ನಡದ ಏಕೈಕ ಕುವರ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ಎಲ್ಲರ ಹೃದಯದಲ್ಲಿ, ಎಲ್ಲರ ಆಟೋಗಳ ಮೇಲೆ ರಾರಾಜಿಸುತ್ತಿರುವಂತಹ ಕಲಾವಿದ ಕರಾಟೆ ಕಿಂಗ್ ಶಂಕರ್ ನಾಗ್ ಅವ್ರು ಬಂದ್ರೆ ಏನ್ ಹೇಳ್ತಾರೆ? ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು. <laughs> ಬಹಳ ಸಂತೋಷ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಯಿಂದ ಬೆಳೆದಂತಹ ಕಲಾವಿದ ಇವತ್ತಿನ ದಿವಸ ನೋಡಿ, ನೀವೆಲ್ಲ ಚಪ್ಪಾಳೆ ತಟ್ಟಿ ಈ ಕಲಾವಿದನಿಗೆ ಪ್ರೋತ್ಸಾಹ ಕೊಡ್ತಾ ಇದ್ರ, ಮತ್ತೆ ಮತ್ತೆ ಒಂದು ಜನ್ಮ ಅಂತಿದ್ರೆ ನಿಜವಾಗ್ಲೂ ಈ ಅರ್ಶನಗೊಪ್ಪಿಯಲ್ಲೇ ಹುಟ್ಟಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ಎಲ್ಲ ಅಕ್ಕ ತಂಗಿರು ತಾಯಂದ್ರು ಇದೇ ರೀತಿ ಪ್ರೀತಿ ವಾತ್ಸಲ್ಯದಿಂದ ಬದುಕಿ, ಹಾಗೆ ತಾಯಿ ಜಾತ್ರೆನ ಬಹಳ ಅದ್ದೂರಿಯಿಂದ ಮಾಡಿ ಅಂತ ಹೇಳ್ತಾ, ನಿಮ್ಮ ಶಂಕರ್ನಾಗ್ ಯಾವತ್ತಿದ್ರು ನಿಮ್ಮವನೇ. ಏನಂತೀರಾ? ಬರ್ತಾನೆ. ನಮಸ್ಕಾರ, ನಮಸ್ಕಾರ, ಧನ್ಯವಾದ. ಬಹಳ ಸಂತೋಷ, ಧನ್ಯವಾದಗಳು. ಮತ್ತೆ ಬರ್ತೀನಿ ತಮ್ಮನ್ನ ರಂಜಿಸಕ್ಕೆ. ಏನಂತೀರಾ? ಹಾಗೆ ನಮ್ಮ ಹಾಸ್ಯ ನಟ ಧೀರೇಂದ್ರ ಗೋಪಾಲ್ ಅವರು ಬಂದ್ರೆ ಏನ್ ಹೇಳ್ತಾರೆ? ಧೀರೇಂದ್ರ ಗೋಪಾಲ್ ಅವರು. ಏನಂದೆ ಗಣಪ?
ಶಿವನೇ ಶಂಭುಲಿಂಗ. ಅಲ್ಲ ಗಣಪ, ಇಷ್ಟೊಂದು ಜನ ಇಲ್ಲ ಸೇರ್ಕೊಂಡು ಬಹಳ ಅದ್ದೂರಿಯಿಂದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ. ಆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಸಂಪತ್ತು ಎಲ್ಲವನ್ನ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಮತ್ತೆ ಬರ್ತೀನಿ ಗಣಪ. ಬರ್ಲೇನಪ್ಪ? ಶಿವನೇ ಶಂಭುಲಿಂಗ.
ಧನ್ಯವಾದಗಳು. ಅಕಸ್ಮಾತ್ ಆಗಿ ನಮ್ಮ ಹಾಸ್ಯ ನಟ ಟೆನ್ನಿಸ್ ಕೃಷ್ಣ ಅವರು ಬಂದ್ಬಿಟ್ರೆ ಏನ್ ಹೇಳ್ತಾರೆ ಟೆನ್ನಿಸ್ ಕೃಷ್ಣ ಅವರು?
ಏ ದಸ್ಕಿ ಡಬಲ್ ದುಡ್ಡು. ನಮಸ್ಕಾರ ಕಣಣ್ಣ. ಅಯ್ಯಯ್ಯಯ್ಯಯ್ಯಯ್ಯ, ಅಯ್ಯ, ಜಾತ್ರಾ ಮಹೋತ್ಸವನ ಬಹಳ ಅದ್ದೂರಿಯಿಂದ ಮಾಡ್ತಾ ಇದ್ದೀರ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಮೊನ್ನೆ ಬೆಂಗಳೂರಿಗೆ ಹೋಗಿದ್ನಾ. ಯಾಕೆ ಹೋಗಿದ್ದೆ ಅಂದ್ರೆ ಕೆಲ್ಸ ಹುಡ್ಕೊಂಡು ಹೋಗಿದ್ದೆ. ಕೆಲ್ಸ ಎಲ್ಲಿದೆ ಅಂತ ಕೇಳಿದ್ರು. ನಾನೇನ್ ಮಾಡಿದೆ, ಕೆಲ್ಸ ಬೇಕು ಅಂದೆ. ಆಯ್ತು, ಕೆಲಸ ಕೊಡ್ತೀನಿ, ಪ್ರಶ್ನೆ ಕೇಳ್ತೀನಿ, ಪ್ರಶ್ನೆ ಉತ್ತರ ಕೊಟ್ರೆ ಕೆಲಸ ಕೊಡ್ತೀನಿ ಅಂದ್ರು. ಕೇಳಿ ಅಂದೆ. ಅದಕ್ಕೆ ಅವ್ರು ಕೇಳಿದ್ರು, ವಿಧಾನಸೌಧ ಎಲ್ಲಿದೆ ಅಂದ್ರು.
ಹೈಕೋರ್ಟ್ ಎದುರುಗಡೆ ಇದೆ ಅಂದೆ. ಹೈಕೋರ್ಟ್ ಎಲ್ಲಿದೆ ಅಂದ್ರು, ವಿಧಾನಸೌಧದ ಎದುರುಗಡೆ ಇದೆ ಅಂದೆ. ಅವು ಎರಡೂ ಎಲ್ಲಿದೆ ಅಂದ್ರು, ಎದ್ರ ಭದ್ರ ಇದೆ ಅಂದ್ರು, ಜಾಡ್ಸ್ ಒದ್ಬಿಟ್ಟು ಕಳಿಸ್ಬಿಟ್ರು ಕಣ್ಣಣ್ಣ. ಬರ್ಲೇನಪ್ಪ, ನಮಸ್ಕಾರ ಕಣ್ಣಣ್ಣ.
ಧನ್ಯವಾದಗಳು. ಅಕಸ್ಮಾತ್ ಆಗಿ ಈ ಒಂದು ವೇದಿಕೆ ಮೇಲೆ ಕೆಲವು ರಾಜಕಾರಣಿಗಳು ವೇದಿಕೆ ಮೇಲೆ ಬಂದ್ಬಿಟ್ರೆ ಏನ್ ಹೇಳ್ತಾರೆ? ನಾನು ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟವನಲ್ಲ, ಆದ್ರೆ ಬರೀ ಅನುಕರಣ ಕಲಾವಿದ. ಅಕಸ್ಮಾತ್ ಆಗಿ ಆ ಧ್ವನಿ ಇಷ್ಟ ಆಯ್ತು ಅಂತಂದ್ರೆ ನೀವು ಚಪ್ಪಾಳೆ ತಟ್ಟಬಹುದು. ನಾವು ಮೊಟ್ಟ ಮೊದಲಿಗೆ ಬರ್ತಾ ಇದ್ರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬರ್ತಾ ಇದಾರೆ ವೇದಿಕೆ ಮೇಲೆ. ಬಂದವರು ಚಪ್ಪಾಳೆ ತಟ್ರಿ ಅಂತ ಹೇಳ್ತಾ.
ನೋಡಪ್ಪ, ಬಹಳ ಜನ ಎಲ್ಲ ಕೂಡಿರಿ, ಭಾಳ ಕೆಲಸ ಮಾಡಕತ್ತೀರಿ, ಎಲ್ಲ ಒಳ್ಳೇದಾಗ್ಲಿ. ಆ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಆಯುರ್ ಆರೋಗ್ಯ ಐಶ್ವರ್ಯ ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಮತ್ತೆ ಬರ್ತೇನಪ್ಪ. ನಮಸ್ಕಾರ.
ಧನ್ಯವಾದಗಳು. ಅಕಸ್ಮಾತ್ ಆಗಿ ಈ ಒಂದು ವೇದಿಕೆ ಮೇಲೆ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವ್ರ ಸಾಹೇಬರು ಬಂದ್ಬಿಟ್ರೆ ಏನ್ ಹೇಳ್ತಾರೆ BSY ಅವರು?
ನಮಸ್ಕಾರ, ಬಹಳ ಸಂತೋಷ ಆಗಿತ್ತು ಇವತ್ತಿನ ದಿವಸ. ನೋಡಿ, ನೀವೆಲ್ಲ ಸೇರ್ಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಆ ಗ್ರಾಮ ದೇವತೆ ಎಲ್ಲ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಒಬ್ಬ ರೈತನ ಮಗ. ನಾನು ಯಾವತ್ತೂ ಹೀಗೀಗೆ ಮಾಡ್ತಾ ಇದ್ದೀನಿ. ನಮ್ಮ ಮರ್ದನವ್ರು ಕೇಳ್ತಾ ಇದ್ದಾರೆ, ಎಲ್ಗಡೆ ಹೋದ್ರೆ ಹೀಗೀಗೆ ಮಾಡ್ತಿರಲ್ಲ, ಹೀಗೀಗೆ ಅಂತಂದ್ರೆ ನಮ್ಮ ಎದುರುಗಡೆ ಅವ್ರಿಗೆಲ್ಲ ಹೀಗೀಗೆ ಆಗ್ಬೇಕು ಅಂತ ನಾವು ಹೀಗೀಗೆ ಮಾಡ್ತೀವಿ, ಹಾಗೀಗೆ ಮಾಡ್ತೀವಿ. ನಾವು ಹೀಗೀಗೆ ಮಾಡ್ತಾ ಇರ್ತೀವಿ, ಅವ್ರಿಗೆ ಹೀಗೀಗೆ ಆಗ್ತಾ ಇರುತ್ತೆ ಅಂತ ಹೇಳ್ತಾ ಬರ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಧನ್ಯವಾದಗಳು. ಅಕಸ್ಮಾತ್ ಆಗಿ ಈಗ ಮಾನ್ಯ ಮುಖ್ಯಮಂತ್ರಿಗಳು ಯಾವುದು ಸಪೋರ್ಟ್ ಇಲ್ಲ, ನಂಗೆ ಪೊಲೀಸ್ ಜೀಪ್ ಇಲ್ಲ, ಯಾವುದು ಇಲ್ಲ, ವೇದಿಕೆ ಮೇಲೆ ಬಂದು ಮಾತನಾಡಿದ್ರೆ ಏನ್ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಾಹೇಬರು?
ಆ ಆ ಯಾರದು? ನೋಡಿ, ನಾನು ಅಕ್ಕಿ ಭಾಗ್ಯವನ್ನ ಕೊಟ್ಟಿದ್ದೇನೆ, ಕ್ಷೀರ ಭಾಗ್ಯವನ್ನ ಕೊಟ್ಟಿದ್ದೇನೆ. ಇಷ್ಟೆಲ್ಲ ಭಾಗ್ಯವನ್ನ ಕೊಟ್ಟರು ನಮ್ಮ ಮರ್ದನವ್ರು ಕೇಳ್ತಾರೆ, ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಡಿಸಿ ಅಂತ ಕೇಳ್ತಾರೆ. ಆಯ್ತದೇನ್ರಿ ಇದು? ಪಕ್ಕದ ಮನೆ ಭಾಗ್ಯ ಕೊಡ್ಸಕ್ ಆಯ್ತದೇನ್ರಿ ಇದು? ಏ, ಯಾರ್ಯದು? ಹೌದು, ಆಚೆಗೆ ಹಾಕ್ರಿ ಅವನ. ಛೀ, ಏ ಯಾರ್ಯದು? ಆಚೆಗೆ ಹಾಕ್ರಿ ಅವನ. ನೋಡಿ, ನೀವೆಲ್ಲ ಜಾತ್ರೆಯನ್ನು ಮಾಡ್ತಾ ಇದ್ರ, ಎಲ್ರಿಗೂ ಒಳ್ಳೇದಾಗ್ಲಿ. ಆ ದೇವರು ನಿಮಗೆಲ್ಲ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಬರ್ತೀನಿ. ನಮಸ್ಕಾರ.
ಧನ್ಯವಾದಗಳು. ಅಕಸ್ಮಾತ್ ಆಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ ಹೆಮ್ಮೆಯ ಪ್ರಧಾನ ಮಂತ್ರಿಗಳು ನರೇಂದ್ರ ಮೋದಿಜಿಯವರು ಬಂದ್ರೆ ಏನ್ ಹೇಳ್ತಾರ ಈ ಒಂದು ವೇದಿಕೆ ಮೇಲೆ?
मेरे प्यारे भारत के वासियों, मैं आप सब लोगों से एक ही बात कहना चाहता हूं, आप सब लोग खुश रहिएगा, खुशहाल रहिएगा। फिर मिलेंगे दोस्तों, नमस्ते, फिर मिलेंगे, thank you. ಧನ್ಯವಾದಗಳು, ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ, ಚಪ್ಪಾಳೆ, ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ಮತ್ತೆ ತಮ್ಮನ್ನ ಸಂಗೀತ ಲೋಕಕ್ಕೆ ಕರೆದುಕೊಂಡು ಹೋಗೋಣ ಅಂತ ಹೇಳ್ತಾ.